ಒಮ್ಮೊಮ್ಮೆ ಗರಿಗರಿಯಾದ ರುಚಿಕರವಾದ paddu ತಿನ್ನಬೇಕು ಅಂತ ಆಸೆ ಆದಾಗ ಹಿಂದಿನ ದಿನಾನೇ ನೆನೆ ಹಾಕಿ ಫರ್ಮೆಂಟ್ ಆಗಿರೋ ಪಡ್ಡಿನ ಹಿಟ್ಟಿರಲ್ಲ. ಹಾಗಿದ್ರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಕ್ವಿಕ್ ಆಗಿ ಇನ್ಸ್ಟಂಟ್ ಆಗಿ ಗರಿಗರಿಯಾಗಿ ರುಚಿಕರವಾಗಿ ಮಾಡಬಹುದಾದಂಥ ಇನ್ಸ್ಟಂಟ್ ಪಡ್ಡಿನ ರೆಸಿಪಿಯನ್ನ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾನಿಲ್ಲಿ ಎರಡು ದೊಡ್ಡ ಆಲೂಗಡ್ಡೆಯನ್ನ ಬೇಯಿಸಿ ಸಿಪ್ಪೆ ಸುಲಿದು ತುರ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಈರುಳ್ಳಿಯನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಹಾಕ್ತಾ ಇದ್ದೀನಿ. ಹಾಗೇನೆ ಸಣ್ಣಕ್ಕೆ ಹೆಚ್ಚಿಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತೆ ಎರಡು ಹಸಿಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ. ಚಿರೋಟಿ ರವೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಉಪ್ಪಿಟ್ಟು ರವೆ ಕೂಡ ಸೇರಿಸ್ಬೋದು. ಆಮೇಲೆ ಇದ್ರ ಜೊತೆ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಆ ಕ್ಲಿಪ್ ಡಿಲೀಟ್ ಆಗಿದೆ, ಸಾರಿ. ಹಾಗೇನೆ ಕಾಲು ಕಪ್ನಷ್ಟು ಮೊಸರು, ಅದನ್ನು ಕೂಡ ಸ್ವಲ್ಪ ನೀರನ್ನ ಹಾಕಿ ತೊಳೆದು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಎಲ್ಲಾನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ದೋಸೆ ಹಿಟ್ಟು ಮತ್ತೆ ನಾರ್ಮಲ್ ಪಡ್ಡಿನ ಹಿಟ್ಟಿನಷ್ಟು ತೆಳ್ಳ ಅಲ್ಲದೆ ಇದ್ರು ಸ್ವಲ್ಪನ ಗಟ್ಟಿನೇ ಕನ್ಸಿಸ್ಟೆನ್ಸಿಗೆ ತಂದಿಟ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಹಾಗಿದ್ದಾಗ ಮಾತ್ರ ಅದು ಮೇಲಿನಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟ್ ಆಗಿ ಬರುತ್ತೆ. ಈ ಪಡ್ಡನ ಇವಾಗ ಇನ್ನೂ ಸ್ಪೈಸಿಯಾಗಿ ಚಟ್ಪಟ ಆಗಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ರಸಂ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ರಸಂ ಪೌಡರ್ ಇಲ್ಲ ಅಂದ್ರೆ ಸಾಂಬಾರ್ ಮಸಾಲ ಕೂಡ ಸೇರಿಸ್ಬೋದು. ನೋಡಿ, ನಾನು ಸೋಡಾ ಕೂಡ ಹಾಕಿಲ್ಲ, ಆದ್ರೂ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಪಡ್ಡನ್ನ ಎರ್ಕೊಳ್ಳೋಣ. ನೆನ್ಪಿಟ್ಕೊಳ್ಳಿ, ಕಾವಲಿಯನ್ನ ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಟು ಮೀಡಿಯಂ ಇಟ್ಟಾಗ paddu ಚೆನ್ನಾಗಿ ಏಳುತ್ತೆ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇವಾಗ ಬಂಡಿ ಕಾದ್ಮೇಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಮೇಲಿನಿಂದ ಮುಚ್ಚಳ ಮುಚ್ಚಿಡೋಣ ಒಂದ್ ಸ್ವಲ್ಪ ಹೊತ್ತು. ನೋಡಿ, ಮೇಲಿಂದ ಬಿಳಿ ಹಿಟ್ಟೆಲ್ಲ ಹೋಗಿದೆ, ಬೆಂದಿದೆ ಅನಿಸ್ತಾ ಇದೆ. ನಾನಿವಾಗ ಎಲ್ಲಾನು ಟರ್ನ್ ಮಾಡ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಟರ್ನ್ ಮಾಡಕ್ ಬರ್ತಿದೆ ನೋಡಿ. ಹಾಗೇನೆ ತುಂಬಾನೇ ಕ್ರಿಸ್ಪಿಯಾಗಿ ಒಳ್ಳೆ ಕಲರ್ಫುಲ್ ಆಗಿ ಅನಿಸ್ತಿದೆ ಅಲ್ವಾ. ಇವಾಗ ಎಲ್ಲಾನು ಬೆಂದಿದೆ, ತೆಗೆದಿಟ್ಕೊಳ್ಳೋಣ. ತುಂಬಾನೇ ರುಚಿಕರವಾದ ಕ್ರಿಸ್ಪಿಯಾದ ಕಲರ್ಫುಲ್ ಆಗಿ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣುವಂಥ instant paddu ಇವಾಗ ರೆಡಿಯಾಗಿದೆ. ನಾನು ಟೊಮೆಟೊ ಕಾಯಿ ಚಟ್ನಿ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಈ ರೆಸಿಪಿಯನ್ನ ಮನೆಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ, ನಮಸ್ಕಾರ.